ನಮಸ್ಕಾರ ಗುರು, ನೀನು ನೋಡ್ತಿದ್ದೀರಾ Santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದ ಪಂಜಾಬ್ ವಿರುದ್ಧ ಆರ್ ಸಿ ಬಿ ತಂಡ ಗೆದ್ದ ನಂತರ ಆರ್ ಸಿ ಬಿ ನಾಯಕ ಫ್ಲಾಪ್ ಟು ಪ್ಲಸ್ ಅವರು ಏನಂತ ಹೇಳಿದ್ರು, ವಿರಾಟ್ ಕೊಹ್ಲಿ ಬಗ್ಗೆ ಮತ್ತು ದಿನೇಶ್ ಕಾರ್ತಿಕ್ ಬಗ್ಗೆ, ಆರ್ ಸಿ ಬಿ ಆಟಗಾರರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಿನ್ನೆ ಆರ್ ಸಿ ಬಿ ತಂಡಕ್ಕೆ ಗೆಲುವು ಬೇಕೇ ಬೇಕಿತ್ತು ಅಂತ ಹೇಳ್ಬೇಕು. ಅದೇ ರೀತಿ ಬ್ಯಾಟ್ಸ್ಮನ್ಗಳಾಗಿರ್ಬೋದು, ಮೇಲಾಗಿ ನಿಮ್ಮ ಬೌಲಿಂಗ್ ವೀಕು ವೀಕು ಅದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಬೌಲಿಂಗ್ ಇಲ್ಲ ಅಂತ ಅಂದರೆ ಗೆಲ್ಲೋದು ಕಷ್ಟ ಅಂತ ಹೇಳಿದ್ರು. ಆದರೆ ಆರ್ ಸಿ ಬಿ ತಂಡ ಕಡಿಮೆ ಸ್ಕೋರಿಗೆ ಕಟ್ಟಾಗ್ತು ಅಂತ ಹೇಳ್ಬೇಕು. ಲಾಸ್ಟ್ ಅವ್ರೊಂದು ಕಷ್ಟ ಆಯಿತು ಬಿಡ್ತು ಅಂತಾರೆ. ಚೆನ್ನಾಗೇ ಬೌಲಿಂಗ್ ಮಾಡಿದ್ರು ನಮ್ಮ ಆರ್ ಸಿ ಬಿ ಆಟಗಾರರು, ಮೇಲೆಗೆ ಬೌಲರ್ಸ್ಗಳು ಅಂತ ಹೇಳ್ಬೇಕು ಅಂತಾರೆ. ಬ್ಯಾಟ್ಸ್ಮನ್ಗೂ ಕೆಲಸ ಇತ್ತು ಅಂತ ಹೇಳ್ಬೇಕು. ಫ್ಲಾಪ್ ಟು ಪ್ಲಸ್ ಅಷ್ಟೊಂದು ರನ್ ಬಾಲ್ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ನಿಂತು ಆಡಿದ್ರು ಅಂತ ಹೇಳ್ಬೇಕು ಗುರು. ಮೊದಲೇ ಬಾಲ್ ಕ್ಯಾಚ್ ಡ್ರಾಪ್ ಆಯಿತು, ಅಲ್ಲಿಂದ ವಿರಾಟ್ ಕೊಹ್ಲಿ ಅವರು ಯಾವುದೇ ಮಿಸ್ಟೇಕ್ ಮಾಡಲಿ ಅಂತ ಹೇಳ್ಬೇಕು. ಔಟ್ ಆಗಿದ್ದ ಬಾಲ್ ಒಂದೇ ಮಿಸ್ಟೇಕ್ ಆಗಿದ್ದು ವಿರಾಟ್ ಕೊಹ್ಲಿ ಅವ್ರದ್ದು ಅಂತ ಹೇಳ್ಬೇಕು. ಫ್ಲಾಪ್ ಟು ಪ್ಲಸ್ ಅವರು ಏನು ಹೇಳಿದ್ರಪ್ಪ ಅಂತ ಅಂದರೆ, ಇವತ್ತಿನ ಮ್ಯಾಚ್ ನಾವು ಗೆಲ್ಲಲೇಬೇಕಿತ್ತು ಅಂತ ಹೇಳ್ಬೇಕು. ಅದೇ ರೀತಿ ನಮ್ಮ ಬೌಲರ್ಸ್ಗಳು ಕೂಡ ಚೆನ್ನಾಗಿ ಎಲ್ಲ ಆಟಗಾರರು ಎಲ್ಲ ಬೌಲರ್ಸ್ಗಳು ಕೂಡ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬೇಕು. ಈ ಪಿಚ್ಚಲ್ಲಿ ಲೋವರ್ ಸ್ಕೋರ್ಗೆ ಕಡಿಮೆ, ಅದು ಲೋವರ್ ಸ್ಕೋರ್ ಅಂತ ಹೇಳ್ಬೇಕು. ಕಡಿಮೆ ಸ್ಕೋರ್ಗೆ ಕಟ್ ಹಾಕಿದ್ರು ನಮ್ಮ ನಮ್ಮ ಆರ್ ಸಿ ಬಿ ಬೌಲರ್ಸ್ಗಳು ಅಂತ ಹೇಳ್ಬೇಕು. ನಾವು ಗೆಲ್ಲಿಸಬೇಕಿತ್ತು, ಬ್ಯಾಟ್ಸ್ಮನ್ಗಳು ಗೆಲ್ಲಿಸಬೇಕಿತ್ತು ಅಂತ ಹೇಳ್ಬೇಕು ಅಂತ ನಾನು ಔಟ್ ನಂತರ ವಿರಾಟ್ ಕೊಹ್ಲಿ ಅವರು ನಾಯಕರ ಜವಾಬ್ದಾರಿ ತಾಂಡಿ ಅವರೇ ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳ್ಬೇಕು. ಅಂದರೆ ದಿನೇಶ್ ಕಾರ್ತಿಕ್ ಅವರು ಬಂದು ಫಿನಿಶ್ ಮಾಡಿದ್ರು ಅಂತ ಹೇಳಬೇಕು. ಇದು ತುಂಬಾ ಖುಷಿ ಆಗ್ತಿದೆ ಅಂತ ಹೇಳ್ಬೇಕು. ದಿನೇಶ್ ಕಾರ್ತಿಕ್ ಒಳ್ಳೆ ಫಾರ್ಮ್ಗೆ ಬಂದಿರೋದು ನಮ್ಗೆ ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ಬೇಕು. ಮತ್ತು ಲೋಮ್ರವರು ಕೂಡ ಒಳ್ಳೆ ಇನ್ನಿಂಗ್ಸ್ನ ಆಡಿದ್ರು ಅಂತ ಹೇಳ್ಬೇಕು. ಎಲ್ಲ ಆಟಗಾರರು ಕೂಡ ಒಳ್ಳೆ ಆಟ ಆಡ್ರು ಅಂತ ಹೇಳ್ಬೇಕು. ಇದು ನಮಗೆ ತುಂಬ ಖುಷಿ ಆಗ್ತಿದೆ. ಇದೇ ಆಟ ಕಂಟಿನ್ಯೂ ಮಾಡ್ತೀವಿ, ಇನ್ನು ಮುಂದೆ ಎಲ್ಲ ಮ್ಯಾಚು ಕೂಡ ಗೆಲ್ತೀವಿ. ನೆಕ್ಸ್ಟ್ ಮ್ಯಾಚ್ ಇರೋದು ಕೋಲ್ಕತ್ತಾ ವಿರುದ್ಧ, ಆ ಮ್ಯಾಚು ಕೂಡ ನಾವು ಸೇಣು ತೀರಿಸ್ಕೋಬೇಕು. ಆ ಮ್ಯಾಚು ಕೂಡ ನಮಗೆ ತುಂಬಾ ಖುಷಿ ಆಗುತ್ತೆ ಅಂತ ಬೇಕು. ಆ ಮ್ಯಾಚ್ ಗೆಲ್ಲಲೇಬೇಕು ಅಂತ ಫ್ಲಾಪ್ ಟು ಪ್ಲೇಸ್ ಅವರು ಹೇಳಿದ್ರು ಅಂತ ಹೇಳಬೇಕು. ಒಳ್ಳೊಳ್ಳೆ ದಾಖಲೆ ಕೂಡ ಮಾಡ್ಕೊಂಡು ಆರ್ ಸಿ ಬಿ ಗೆದ್ರು ಅಂತ ಹೇಳ್ಬೇಕು. ಅದ್ರ ಬಗ್ಗೆ ವಿಡಿಯೋ ಮಾಡಿದ ಆಲ್ರೆಡಿ ಪೋಸ್ಟ್ ಮ್ಯಾಚ್ ಅನಾಲಿಸಿಸಲ್ಲಿ ನೋಡಿ ಅಂತ ಗುರು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋ ಒಂದು ಲೈಕ್, ಸಬ್ಸ್ಕ್ರೈಬ್ ಆಗಿ. ಸಿಗೋದು ಎಷ್ಟು ತಡ ಬಾಯ್ ಬಂದು ನಮಸ್ಕಾರ. ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸನ್ ಟಾಟಾ ಬಾಯ್ ಬಾಯ್ ಗುರು. ನೀವಂತರ ಕೆ ಕೆ ಆರ್ ವಿರುದ್ಧ ಲಾಸ್ಟ್ ವರ್ಷ ಒಂದು ಮ್ಯಾಚ್ ಗೊತ್ತಿಲ್ಲ, ಆ ಮ್ಯಾಚ್ ನಾವು ಸೇಡ್ ಅಂತ ತಿಳಿಸ್ಕೋಬೇಕು. ಅದ್ರ ಬಗ್ಗೆ ಇನ್ನೂ ಬೇಜಾನ್ ಟೈಮ್ ಐತೆ ಗುರು. ಸಿಗೋದು ಎಷ್ಟು ತಡ ಬಾಯ್ ಬಂದು ನಮಸ್ಕಾರ.